ಯಾವುದು ಪವಿತ್ರ ಕ್ಷೇತ್ರ? ನಮ್ಮ ಸಾಮಾನ್ಯರ ದೃಷ್ಟಿಯಲ್ಲಿ ನಾವು ಯಾವುದಕ್ಕೆ ಪೇ ಪವಿತ್ರ ಕ್ಷೇತ್ರ ಅಂತೀವಿ ಅಂದ್ರೆ, ಯಾವುದೋ ಒಂದು ಬೆಟ್ಟದ ತುದಿಗೆ ಯಾವುದಾದ್ರೂ ಒಂದು ಸ್ಥಳ ಇತ್ತು ಅಂದ್ರೆ ಅದಕ್ಕೆ ಪವಿತ್ರ ಕ್ಷೇತ್ರ ಅಂತ. ಇಲ್ಲ ಯಾವುದೋ ನದಿಯ ದಂಡೆಯ ಮೇಲೆ ಇತ್ತು ಅಂದ್ರೆ ಅದಕ್ಕೆ ಪವಿತ್ರ ಕ್ಷೇತ್ರ ಅಂತೆ. ಇಲ್ಲ ಬಹಳಷ್ಟು ಜನ ಸೇರುವ ಸ್ಥಳ ಇತ್ತು ಅಂದ್ರೆ ಅದಕ್ಕೆ ಪವಿತ್ರ ಕ್ಷೇತ್ರ ಅಂತೆ. ಸುಮ್ಮನೆ ಒಂದು ಸಣ್ಣ ಚಿಂತನೆ, ಬೆಟ್ಟದ ತುದಿಯ ಮೇಲಿರುವ ಸ್ಥಳವೇ ಪವಿತ್ರ ಕ್ಷೇತ್ರ ಅನ್ನುವುದಾದರೆ ಎಲ್ಲೆಲ್ಲಿ ಬೆಟ್ಟದವ ಅವೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು, ಆಗಿಲ್ಲ. ನದಿಯ ದಂಡೆಯ ಮೇಲಿರುವುದಷ್ಟೇ ಪವಿತ್ರ ಕ್ಷೇತ್ರ ಅಂತನ್ನುವುದಾದರೆ ಎಲ್ಲೆಲ್ಲಿ ಎಷ್ಟು ನದಿಗಳಿರಿತಾವ ಆ ಊರುಗಳೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು, ಆಗಿಲ್ಲ. ಇಲ್ರಿ, ಬಹಳ ಜನ ಸೇರುವ ಸ್ಥಳಗಳಿಗೆ ಪವಿತ್ರ ಕ್ಷೇತ್ರ ಅನ್ನಬೇಕು ಅನ್ನುವುದಾದರೆ ಮತ್ತು railway station, bus stand, cinema ಟಾಕೀಸ್ಗಳೆಲ್ಲ ಪವಿತ್ರ ಕ್ಷೇತ್ರಗಳಾಗಬೇಕಾಗಿತ್ತು, ಆಗಿಲ್ಲ. ಹಾಗಾದರೆ ಪವಿತ್ರ ಕ್ಷೇತ್ರ ಅಂತ ಯಾವುದಕ್ಕೆ ಕರಿಬೇಕಂದ್ರೆ ಗುಡ್ಡದ ತುದಿಯೂ ಪವಿತ್ರ ಕ್ಷೇತ್ರ ಅಲ್ಲ, ನದಿಯ ದಂಡೆಗಳಷ್ಟೇ ಪವಿತ್ರ ಕ್ಷೇತ್ರಗಳಲ್ಲ, ಬಹಳಷ್ಟು ಜನ ಸೇರುವ ಸ್ಥಳಗಳೂ ಸಹ ಪವಿತ್ರ ಸ್ಥಳಗಳಲ್ಲ. ಯಾವ ಸ್ಥಳ ಅದು ನಿಜವಾದ ಪವಿತ್ರ ಸ್ಥಳ ಅಂತ ಅನಿಸ್ಕೊಳ್ತೈತಿ ಅಂದ್ರೆ, ಯಾವ ಸ್ಥಳದಲ್ಲಿ ತಲ್ಲಣಗೊಂಡ ಮನಗಳಿಗೆ ಶಾಂತಿ ಸಮಾಧಾನದ ಸಂಸ್ಕಾರ ಸಿಗ್ತದಲ್ಲ, ಅದಕ್ಕೆ ಪವಿತ್ರ ಕ್ಷೇತ್ರ ಅನ್ನೋದು. ಯಾವ ಯಾವ ಸ್ಥಳದಲ್ಲಿ ತಲ್ಲಣದ ಮನಕ್ಕೆ ಸಂಸ್ಕಾರ ಕೊಡುವ ಕೆಲಸ ನಡೆದಿದೆ ಅದು ಪವಿತ್ರ ಕ್ಷೇತ್ರ.